ಒಂದೇ ಒಂದು ರೀಲ್ಸ್ ಮಚ್ಚು ಹಿಡಿದು ಮಾಡಿದ್ದ ಒಂದೇ ಒಂದು ರೀಲ್ಸ್ ರಜತ್ ವಿನಯ್ಗೆ ಪರಪ್ಪನ ಅಗ್ರಹಾರದ ದರ್ಶನ ಮಾಡಿಸಿತ್ತು. ಬೇಲ್ ಪಡೆದು ಜೈಲಿನಿಂದ ಹೊರಬಂದ ಮೇಲಾದ್ರೂ ಈ ಶೋಕಿ ವೀರರು ಬುದ್ಧಿ ಕಲಿಬೇಕಿತ್ತು. ಆದ್ರೆ ಜಾಮೀನು ಆದೇಶ ಪಾಲಿಸದೆ ದುರಹಂಕಾರಿ ರಜತ್ ಮತ್ತೆ ಪರಪ್ಪನ ಅಗ್ರಹಾರದ ಪಾಲಾಗಿದ್ದ. ಕೊನೆಗೂ ಈ ಬಿಲ್ಡಪ್ ರಾಜನಿಗೆ ಕೋರ್ಟ್ ಬೇಲ್ ನೀಡಿದೆ. ಜಾಮೀನು ಪಡೆದು ಹೊರಬಂದಿದ್ದ ವಿನಯ್ ಹಾಗೂ ರಜತ್ ಕೋರ್ಟ್ ನೀಡಿದ್ದ ಮೊದಲ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಹೀಗಾಗಿ ಕೋರ್ಟ್ ಇಬ್ಬರ ವಿರುದ್ಧ ಜಾಮೀನು ರಹಿತ ಅರೆಸ್ಟ್ ವಾರೆಂಟ್ ಜಾರಿ ಮಾಡಿತ್ತು. ವಿನಯ್ ಪೊಲೀಸರಿಗೂ ಮೊದಲೇ ನ್ಯಾಯಾಲಯಕ್ಕೆ ಹಾಜರಾಗಿ ದಂಡ ಕಟ್ಟಿದ್ರು. ಆದ್ರೆ ರಜತ್ ಬಂಧಿಸಿದ ಪೊಲೀಸರು ಕೋರ್ಟ್ ಮುಂದೆ ತಂದು ನಿಲ್ಲಿಸಿದ್ರು. ನ್ಯಾಯಾಲಯ ರಜತ್ಗೆ ಏಪ್ರಿಲ್ 29ರ ತನಕ ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಿತ್ತು. ಇದೀಗ ಈ ದುರಹಂಕಾರಿ ರಜತ್ಗೆ ಕೊನೆಗೂ ಬೇಲ್ ಸಿಕ್ಕಿದೆ. ಮತ್ತೆ ಈ ತಪ್ಪನ್ನ ಮರುಕಳಿಸದಂತೆ ನೋಡಿಕೊಳ್ಳಲು ಸೂಚನೆ ನೀಡಿದೆ. ಇದೇ ತಿಂಗಳು 29ಕ್ಕೆ ಮತ್ತೆ ಈ ಪ್ರಕರಣ ಸಂಬಂಧ ವಿಚಾರಣೆ ಇರೋ ಕಾರಣ ಕೋರ್ಟ್ಗೆ ಸರಿಯಾದ ಸಮಯಕ್ಕೆ ಹಾಜರಾಗುವಂತೆ ಸೂಚಿಸಿದೆ.